ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, A star behind the story YouTube ಚಾನಲ್ಗೆ ಸ್ವಾಗತ. ಕನ್ನಡದಲ್ಲಿ ಪ್ರತಿ ವರ್ಷ ಅನೇಕ ಚಿತ್ರಗಳು ಬರುತ್ತವೆ. ಆದರೆ ಎಲ್ಲ ಚಿತ್ರಗಳು ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆಯುವುದಿಲ್ಲ, ದಾಖಲೆ ಮೇಲೆ ದಾಖಲೆ ಮಾಡೋದು ಇಲ್ಲ. ಹಾಗಂತ ಸೂಪರ್ ಸ್ಟಾರ್ ಸಿನಿಮಾಗಳು ಈ ವಿಚಾರದಲ್ಲಿ ಹಿಂದೆ ಬೀಳೋದಿಲ್ಲ. ಅದರಲ್ಲೂ ಸೂಪರ್ ಸ್ಟಾರ್ ಅಲ್ಲದ ನಟನ ಸಿನಿಮಾ ಕೂಡ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿದೆ. ಒಂದು ರೀತಿ ಇದು ಇತಿಹಾಸವೂ ಆಗಿದೆ. ಈ ಮೂಲಕ ಆ ನಟ ಡಿವೈನ್ ಸ್ಟಾರ್ ಆಗಿದ್ದು ಇದೆ. ಅದರ ಹೊರತಾಗಿ ಮೊನ್ನೆ ಮೊನ್ನೆ ಬಂದ ಸ್ಟಾರ್ ಸಿನಿಮಾ ಒಂದು ಬಾಕ್ಸ್ ಆಫೀಸ್ ಗುಡಿಸ್ ಮಾಡಿದೆ. ಈ ಹಿಂದೆ ದಾಖಲೆ ಮಾಡಿಟ್ಟಿದ್ದ ಸ್ಟಾರ್ ಸಿನಿಮಾಗಳಿಗೆ ಸರಿಸಮಾನವಾಗಿ ನಿಂತಿದೆ. ಹೌದು, ಆ ಚಿತ್ರ ಯಾವುದು, ಈ ಹಿಂದೆ ದಾಖಲೆ ಕಲೆಕ್ಷನ್ ಮಾಡಿದ ಚಿತ್ರಗಳು ಯಾವುವು, ಎಲ್ಲ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದ ಬಾಕ್ಸ್ ಆಫೀಸ್ ಸುಲ್ತಾನ್ ದಾಸ ದರ್ಶನ್ ಅವರನ್ನ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೆಯುತ್ತಾರೆ. ಈ ಮಾತು ಸುಮ್ಮನೆ ಏನೂ ಅಲ್ಲ ಬಿಡಿ. ದರ್ಶನ್ ಸಿನಿಮಾಗಳು ಬಂದ್ರೆ ಹಿಟ್ ಅನ್ನೋ ನಂಬಿಕೆ ಇದೆ. ಒಂದು ರೀತಿ ಹಾಕಿದ ದುಡ್ಡು ಫಿಕ್ಸ್ ಡೆಪಾಸಿಟ್ ಮಾಡಿದಂಗೆ ಎನ್ನುವ ಮಾತು ಕೂಡ ಇದೆ. ಈ ಒಂದು ಸತ್ಯವನ್ನ ಕಾಟೇರ ಚಿತ್ರದ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅವರು ಪ್ರಚಾರದ ಸಮಯದಲ್ಲಿಯೇ ಹೇಳಿಕೊಂಡಿದ್ದರು. ರಾಕ್ಲೈನ್ ವೆಂಕಟೇಶ್ ಮಾತು ಸುಳ್ಳೇನೂ ಆಗಿಲ್ಲ. ಕಾಟೇರ ಸಿನಿಮಾ ಒಳ್ಳೆ ಕಲೆಕ್ಷನ್ ಮಾಡಿದೆ. ಮೊದಲ ವಾರ ನಾನೂರ ಆರು ಥಿಯೇಟರ್ನಲ್ಲಿ ಕಾಟೇರ ರಿಲೀಸ್ ಆಗಿತ್ತು. ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸ್ನಲ್ಲೂ ಪ್ರದರ್ಶನ ಕಂಡಿತ್ತು. ಎರಡನೇ ವಾರ ಸಿಂಗಲ್ ಥಿಯೇಟರ್ ಸಂಖ್ಯೆ ನಾನೂರ ಅರವತ್ತೆರಡು ಆಗಿತ್ತು. ಮಲ್ಟಿಪ್ಲೆಕ್ಸ್ ಸಂಖ್ಯೆ ಜಾಸ್ತಿನೂ ಆಗಲಿಲ್ಲ, ಕಡಿಮೆಯೂ ಆಗಲಿಲ್ಲ, ಎಪ್ಪತ್ತೆರಡು ಇತ್ತು. ಹೌದು, ನೂರ ಐವತ್ತೇಳು ಕೋಟಿ ಕಲೆಕ್ಷನ್ ಮಾಡಿದ ಕಾಟೇರ ಸಿನಿಮಾ. ಕಾಟೇರ ಸಿನಿಮಾ ಮೂರನೇ ವಾರವೂ ಓಡುತ್ತಿದೆ. ಈ ಒಂದು ಸಮಯದಲ್ಲಿ ಸಿಂಗಲ್ ಥಿಯೇಟರ್ ಸಂಖ್ಯೆ ನಾನೂರ ಹದಿನಾರು ಆಗಿದೆ. ಮಲ್ಟಿಪ್ಲೆಕ್ಸ್ ಸಂಖ್ಯೆ ಎಪ್ಪತ್ತೆರಡು ಇದೆ. ಆದರೆ ಕಳೆದ ಎರಡು ವಾರದಲ್ಲಿ ಇಪ್ಪತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಈ ಮೂಲಕ ಒಟ್ಟು ನೂರ ಐವತ್ತೇಳು ಕೋಟಿ ಕಲೆಕ್ಷನ್ ಮಾಡಿ ಕಾಟೇರ ಮುನ್ನುಗ್ಗುತ್ತಿದೆ. ಹೀಗೆ ಮುನ್ನುಗ್ಗುತ್ತಿರೋ ಕಾಟೇರ ಸಿನಿಮಾ ಪರಭಾಷೆಯ ಚಿತ್ರ ಬಂದ್ರೂ ಜಗ್ಗಿಯೇ ಇಲ್ಲ. ಮಲ್ಟಿಪ್ಲೆಕ್ಸ್ನಲ್ಲಿ ಇದರ ಓಟ ನಿಲ್ತಾನೇ ಇಲ್ಲ. ಹಾಗಾಗಿಯೇ ಕಾಟೇರ ಚಿತ್ರದ ಶೋ ಕ್ಯಾನ್ಸಲ್ ಮಾಡೋ ಸಾಹಸಕ್ಕೆ ಯಾರೂ ಕೈ ಹಾಕಿದಂತೆ ಕಾಣ್ತಿಲ್ಲ ನೋಡಿ. ಕಾಟೇರ ಚಿತ್ರಕ್ಕಿಂತಲೂ ಕೆಜಿಎಫ್ ಕಲೆಕ್ಷನ್ ಜಾಸ್ತಿನಾ? ಕಾಟೇರ ಚಿತ್ರದ ಓಟ ನೋಡಿದ ಮೇಲೆ ಈ ಒಂದು ಹೋಲಿಕೆ ಶುರುವಾಗುತ್ತದೆ. ಕನ್ನಡದಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಚಿತ್ರ ಯಾವುದು? ಈ ಒಂದು ಪ್ರಶ್ನೆಗೆ ಮೊದಲು ಕೆಜಿಎಫ್ ಚಾಪ್ಟರ್ ಒನ್ ಬರುತ್ತದೆ. ಈ ಚಿತ್ರದ ಬರೋಬ್ಬರಿ ನೂರ ಮೂವತ್ನಾಲ್ಕು ಕೋಟಿ ಕಲೆಕ್ಷನ್ ಮಾಡಿದೆ ಎನ್ನುವ ಸುದ್ದಿಯು ಹರಿದಾಡುತ್ತಿದೆ. ಆದರೆ ಇದರ ಬಳಿಕ ಬಂದ ಕೆಜಿಎಫ್ ಟು ಚಿತ್ರ ಹೆಚ್ಚಿನ ಕಲೆಕ್ಷನ್ ಮಾಡಿದೆ. ಅದರ ಲೆಕ್ಕ ನೂರ ಅರವತ್ತೈದು ಕೋಟಿ ಅಂತಲೇ ಸದ್ಯದ ವೈರಲ್ ನ್ಯೂಸ್ ಹೇಳುತ್ತಿದೆ. ಆದರೆ ಚಿತ್ರಗಳ ವಿಮರ್ಶೆ ಅಂತ ಬಂದ್ರೆ ಕೆಜಿಎಫ್ ಟೂಗಿಂತಲೂ ಕೆಜಿಎಫ್ ಒನ್ ಚೆನ್ನಾಗಿತ್ತು ಅನ್ನೋ ಮಾತು ಕೂಡ ಕೇಳಿ ಬರುತ್ತಿದೆ.
ಕಾಂತಾರ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟಿತ್ತು ಗೊತ್ತೇ? ಕಾಂತಾರ ಚಿತ್ರದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕೂಡ ಚೆನ್ನಾಗಿಯೇ ಆಗಿದೆ. ಕಾಟೇರ ಕೆ ಜಿ ಎಫ್ ಒನ್ ಸರಣಿ ಹೋಲಿಸಿದ್ರೆ ಜಾಸ್ತಿನೇ ಇದೆ ಅನಿಸುತ್ತದೆ. ಯಾಕಂದ್ರೆ ಕಾಂತಾರ ಚಿತ್ರದ ಕಲೆಕ್ಷನ್ ನೂರ ಅರವತ್ತು ಕೋಟಿಯಾಗಿದೆ. ಈ ಲೆಕ್ಕವನ್ನ ಕೂಡ ಸಿನಿಮಾ ತಂಡವೇನೂ ಕೊಟ್ಟಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರೋ ಸುದ್ದಿ ಈ ಒಂದು ಕುತೂಹಲದ ಮಾಹಿತಿಯನ್ನ ಕೊಡುತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಈ ಎಲ್ಲ ಲೆಕ್ಕವನ್ನ ಗಮನಿಸಿದ್ರೆ ಕನ್ನಡದ ಬೇರೆ ಯಾವುದೇ ಸಿನಿಮಾಗಳು ಇಷ್ಟು ಗಳಿಕೆ ಮಾಡಿಲ್ಲ ಅನ್ನಿಸುತ್ತದೆ. ಆದರೆ ಅಧಿಕೃತವಾಗಿ ಇದನ್ನ ಯಾವುದೇ ಚಿತ್ರತಂಡವೂ ಕೂಡ ಹೇಳಿಕೊಂಡಿಲ್ಲ ಅಂತಲೇ ಹೇಳ್ಬೋದು. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.